ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ಜನಪ್ರೀತಿ ಇವತ್ತು ಯಾವ ರೀತಿ ಇದೆ ಅನ್ನೋದಕ್ಕೆ ಮೊನ್ನೆ ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ, ಇವತ್ತು ದೆಹಲಿಯಲ್ಲಿ ಇವತ್ತೇನು ಭಾರತೀಯ ಜನತಾ ಪಕ್ಷ ಈ ಒಂದು ದೊಡ್ಡ ಪ್ರಮಾಣದಲ್ಲಿ, ಅಂದರೆ 40ಕ್ಕೂ ಹೆಚ್ಚು ಸೀಟು ಗೆಲ್ಲೋದ್ರ ಮೂಲಕ ಇವತ್ತು ದೆಹಲಿಯಲ್ಲಿ ಅಧಿಕಾರಕ್ಕೆ ಇವತ್ತೇನು ಭಾರತೀಯ ಜನತಾ ಪಕ್ಷ ಬರ್ತಾ ಇದೆ. ಬರುವಂಥ ದಿವಸಗಳಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕನೂ ಸೇರಿ ಸಂಪೂರ್ಣ ಭಾರತೀಯ ಜನತಾ ಪಕ್ಷ ಮಯ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇಡೀ ದೇಶವನ್ನು 2047ಕ್ಕೆ ಅಮೆರಿಕನ ಮೀರಿ ಅಗ್ರರಾಜ್ಯವಾಗಿ ಇವತ್ತು ಮಾಡ್ತೀವಿ ಅಂತೇಳಿ ಏನು ಮೋದಿಯವರು ಕನಸಿದ್ದೆ, ಆ ಕನಸಿಗೆ ಇವತ್ತು ಜನರು ಒಂದು ನಂಬಿಕೆ ಮತ್ತು ವಿಶ್ವಾಸದಲ್ಲಿ BJP ಪಕ್ಷ ಮಾಡ್ತಿರೋ ಅಭಿವೃದ್ಧಿ ಕೆಲಸಗಳಿಗೆ ಅವರು ಮತ ಚಲಾಯಿಸಿದ್ದಾರೆ ಅಂತೇಳಿ ನನ್ನ ವಿಶ್ವಾಸ.
ಕಾಂಗ್ರೆಸ್ ಒಂದು ಸಹ ಸೀಟ್ ಸಹ ಗೆಲ್ದಲ್ಲ ಅಲ್ಲಿ ದೆಹಲಿಯಲ್ಲಿ, ಜೀರೋ ಬಂದು. ಏನು ಸರ್ ಕಾಂಗ್ರೆಸ್ ದೇಶದಲ್ಲಿ?
ಕಾಂಗ್ರೆಸ್ಸು ದೆಹಲಿಯಲ್ಲಿ ಜೀರೋ ಅಲ್ಲ, ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನುವಂಥ ಒಂದು ಸುಳ್ಳಿನ ಸರಿಮಾಲೆಯಿಂದ ಜನರನ್ನು ಮರಳು ಮಾಡಿ ಜನಗಳನ್ನು ಒಂದು ದಿಕ್ಕು ತಪ್ಪಿಸಿ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋದೇ ಕಂಪ್ಲೀಟ್ ಸ್ಥಗಿತ ಆಗಿಬಿಟ್ಟಿದೆ. ಹಾಗಾಗಿ ಬರುವಂಥ ದಿವಸಗಳಲ್ಲಿ ಕರ್ನಾಟಕ ಕೂಡ ಸೇರಿ ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲೇ ಜೀರೋ ಆಗುವಂಥ ಒಂದು ಸಮಯ ತುಂಬ ಹತ್ತಿರಕ್ಕೆ ಬಂದುಬಿಟ್ಟಿದೆ ಅಷ್ಟೆ.
ಸರ್, ಅನೇಕ ಚುನಾವಣೆ ಬಗ್ಗೆ ಏನು?
ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ಜನಪ್ರೀತಿ ಇವತ್ತು ಯಾವ ರೀತಿ ಇದೆ ಅನ್ನೋದಕ್ಕೆ ಮೊನ್ನೆ ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ, ಇವತ್ತು ದೆಹಲಿಯಲ್ಲಿ ಇವತ್ತೇನು ಭಾರತೀಯ ಜನತಾ ಪಕ್ಷ ಈ ಒಂದು ದೊಡ್ಡ ಪ್ರಮಾಣದಲ್ಲಿ, ಅಂದರೆ 40ಕ್ಕೂ ಹೆಚ್ಚು ಸೀಟು ಗೆಲ್ಲೋದ್ರ ಮೂಲಕ ಇವತ್ತು ದೆಹಲಿಯಲ್ಲಿ ಅಧಿಕಾರಕ್ಕೆ ಇವತ್ತೇನು ಭಾರತೀಯ ಜನತಾ ಪಕ್ಷ ಬರ್ತಾ ಇದೆ. ಬರುವಂಥ ದಿವಸಗಳಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕನೂ ಸೇರಿ ಸಂಪೂರ್ಣ ಭಾರತೀಯ ಜನತಾ ಪಕ್ಷ ಮಯ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇಡೀ ದೇಶವನ್ನು 2047ಕ್ಕೆ ಅಮೆರಿಕನ ಮೀರಿ ಅಗ್ರರಾಜ್ಯವಾಗಿ ಇವತ್ತು ಮಾಡ್ತೀವಿ ಅಂತೇಳಿ ಏನು ಮೋದಿಯವರು ಕನಸಿದ್ದೆ, ಆ ಕನಸಿಗೆ ಇವತ್ತು ಜನರು ಒಂದು ನಂಬಿಕೆ ಮತ್ತು ವಿಶ್ವಾಸದಲ್ಲಿ BJP ಪಕ್ಷ ಮಾಡ್ತಿರೋ ಅಭಿವೃದ್ಧಿ ಕೆಲಸಗಳಿಗೆ ಅವರು ಮತ ಚಲಾಯಿಸಿದ್ದಾರೆ ಅಂತೇಳಿ ನನ್ನ ವಿಶ್ವಾಸ.
ಕಾಂಗ್ರೆಸ್ ಒಂದು ಸಹ ಸೀಟ್ ಸಹ ಗೆಲ್ದಲ್ಲ ಅಲ್ಲಿ ದೆಹಲಿಯಲ್ಲಿ, ಜೀರೋ ಬಂದು. ಏನು ಸರ್ ಕಾಂಗ್ರೆಸ್ ದೇಶದಲ್ಲಿ?
ಕಾಂಗ್ರೆಸ್ಸು ದೆಹಲಿಯಲ್ಲಿ ಜೀರೋ ಅಲ್ಲ, ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನುವಂಥ ಒಂದು ಸುಳ್ಳಿನ ಸರಿಮಾಲೆಯಿಂದ ಜನರನ್ನು ಮರಳು ಮಾಡಿ ಜನಗಳನ್ನು ಒಂದು ದಿಕ್ಕು ತಪ್ಪಿಸಿ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋದೇ ಕಂಪ್ಲೀಟ್ ಸ್ಥಗಿತ ಆಗಿಬಿಟ್ಟಿದೆ. ಹಾಗಾಗಿ ಬರುವಂಥ ದಿವಸಗಳಲ್ಲಿ ಕರ್ನಾಟಕ ಕೂಡ ಸೇರಿ ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲೇ ಜೀರೋ ಆಗುವಂಥ ಒಂದು ಸಮಯ ತುಂಬ ಹತ್ತಿರಕ್ಕೆ ಬಂದುಬಿಟ್ಟಿದೆ ಅಷ್ಟೆ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ಜನಪ್ರೀತಿ ಇವತ್ತು ಯಾವ ರೀತಿ ಇದೆ ಅನ್ನೋದಕ್ಕೆ ಮೊನ್ನೆ ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ, ಇವತ್ತು ದೆಹಲಿಯಲ್ಲಿ ಇವತ್ತೇನು ಭಾರತೀಯ ಜನತಾ ಪಕ್ಷ ಈ ಒಂದು ದೊಡ್ಡ ಪ್ರಮಾಣದಲ್ಲಿ, ಅಂದರೆ 40ಕ್ಕೂ ಹೆಚ್ಚು ಸೀಟು ಗೆಲ್ಲೋದ್ರ ಮೂಲಕ ಇವತ್ತು ದೆಹಲಿಯಲ್ಲಿ ಅಧಿಕಾರಕ್ಕೆ ಇವತ್ತೇನು ಭಾರತೀಯ ಜನತಾ ಪಕ್ಷ ಬರ್ತಾ ಇದೆ. ಬರುವಂಥ ದಿವಸಗಳಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕನೂ ಸೇರಿ ಸಂಪೂರ್ಣ ಭಾರತೀಯ ಜನತಾ ಪಕ್ಷ ಮಯ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇಡೀ ದೇಶವನ್ನು 2047ಕ್ಕೆ ಅಮೆರಿಕನ ಮೀರಿ ಅಗ್ರರಾಜ್ಯವಾಗಿ ಇವತ್ತು ಮಾಡ್ತೀವಿ ಅಂತೇಳಿ ಏನು ಮೋದಿಯವರು ಕನಸಿದ್ದೆ, ಆ ಕನಸಿಗೆ ಇವತ್ತು ಜನರು ಒಂದು ನಂಬಿಕೆ ಮತ್ತು ವಿಶ್ವಾಸದಲ್ಲಿ BJP ಪಕ್ಷ ಮಾಡ್ತಿರೋ ಅಭಿವೃದ್ಧಿ ಕೆಲಸಗಳಿಗೆ ಅವರು ಮತ ಚಲಾಯಿಸಿದ್ದಾರೆ ಅಂತೇಳಿ ನನ್ನ ವಿಶ್ವಾಸ.
ಕಾಂಗ್ರೆಸ್ ಒಂದು ಸಹ ಸೀಟ್ ಸಹ ಗೆಲ್ದಲ್ಲಲ್ಲಿ ದೆಹಲಿಯಲ್ಲಿ ಜೀರೋ ಬಂದು ಏನು ಸರ್ ಕಾಂಗ್ರೆಸ್ ದೇಶದಲ್ಲಿ?
ಕಾಂಗ್ರೆಸ್ಸು ದೆಹಲಿಯಲ್ಲಿ ಜೀರೋ ಅಲ್ಲ, ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನುವಂಥ ಒಂದು ಸುಳ್ಳಿನ ಸರಿಮಾಲೆಯಿಂದ ಜನರನ್ನು ಮರಳು ಮಾಡಿ ಜನಗಳನ್ನು ಒಂದು ದಿಕ್ಕು ತಪ್ಪಿಸಿ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋದೇ ಕಂಪ್ಲೀಟ್ ಸ್ಥಗಿತ ಆಗಿಬಿಟ್ಟಿದೆ. ಹಾಗಾಗಿ ಬರುವಂಥ ದಿವಸಗಳಲ್ಲಿ ಕರ್ನಾಟಕ ಕೂಡ ಸೇರಿ ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲೇ ಜೀರೋ ಆಗುವಂಥ ಒಂದು ಸಮಯ ತುಂಬ ಹತ್ತಿರಕ್ಕೆ ಬಂದುಬಿಟ್ಟಿದೆ ಅಷ್ಟೆ.
ಸರ್, ಅನೇಕ ಚುನಾವಣೆ ಬಗ್ಗೆ.
ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ಜನಪ್ರೀತಿ ಇವತ್ತು ಯಾವ ರೀತಿ ಇದೆ ಅನ್ನೋದಕ್ಕೆ ಮೊನ್ನೆ ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ, ಇವತ್ತು ದೆಹಲಿಯಲ್ಲಿ ಇವತ್ತೇನು ಭಾರತೀಯ ಜನತಾ ಪಕ್ಷ ಈ ಒಂದು ದೊಡ್ಡ ಪ್ರಮಾಣದಲ್ಲಿ, ಅಂದರೆ 40ಕ್ಕೂ ಹೆಚ್ಚು ಸೀಟು ಗೆಲ್ಲೋದ್ರ ಮೂಲಕ ಇವತ್ತು ದೆಹಲಿಯಲ್ಲಿ ಅಧಿಕಾರಕ್ಕೆ ಇವತ್ತೇನು ಭಾರತೀಯ ಜನತಾ ಪಕ್ಷ ಬರ್ತಾ ಇದೆ. ಬರುವಂಥ ದಿವಸಗಳಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕನೂ ಸೇರಿ ಸಂಪೂರ್ಣ ಭಾರತೀಯ ಜನತಾ ಪಕ್ಷ ಮಯ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇಡೀ ದೇಶವನ್ನು 2047ಕ್ಕೆ ಅಮೆರಿಕನ ಮೀರಿ ಅಗ್ರರಾಜ್ಯವಾಗಿ ಇವತ್ತು ಮಾಡ್ತೀವಿ ಅಂತೇಳಿ ಏನು ಮೋದಿಯವರು ಕನಸಿದ್ದೆ, ಆ ಕನಸಿಗೆ ಇವತ್ತು ಜನರು ಒಂದು ನಂಬಿಕೆ ಮತ್ತು ವಿಶ್ವಾಸದಲ್ಲಿ BJP ಪಕ್ಷ ಮಾಡ್ತಿರೋ ಅಭಿವೃದ್ಧಿ ಕೆಲಸಗಳಿಗೆ ಅವರು ಮತ ಚಲಾಯಿಸಿದ್ದಾರೆ ಅಂತೇಳಿ ನನ್ನ ವಿಶ್ವಾಸ.
ಕಾಂಗ್ರೆಸ್ ಒಂದು ಸಹ ಸೀಟ್ ಸಹ ಗೆಲ್ದಲ್ಲಲ್ಲಿ ದೆಹಲಿಯಲ್ಲಿ ಜೀರೋ ಬಂದು ಏನು ಸರ್ ಕಾಂಗ್ರೆಸ್ ದೇಶದಲ್ಲಿ?
ಕಾಂಗ್ರೆಸ್ಸು ದೆಹಲಿಯಲ್ಲಿ ಜೀರೋ ಅಲ್ಲ, ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನುವಂಥ ಒಂದು ಸುಳ್ಳಿನ ಸರಿಮಾಲೆಯಿಂದ ಜನರನ್ನು ಮರಳು ಮಾಡಿ ಜನಗಳನ್ನು ಒಂದು ದಿಕ್ಕು ತಪ್ಪಿಸಿ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋದೇ ಕಂಪ್ಲೀಟ್ ಸ್ಥಗಿತ ಆಗಿಬಿಟ್ಟಿದೆ. ಹಾಗಾಗಿ ಬರುವಂಥ ದಿವಸಗಳಲ್ಲಿ ಕರ್ನಾಟಕ ಕೂಡ ಸೇರಿ ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲೇ ಜೀರೋ ಆಗುವಂಥ ಒಂದು ಸಮಯ ತುಂಬ ಹತ್ತಿರಕ್ಕೆ ಬಂದುಬಿಟ್ಟಿದೆ ಅಷ್ಟೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.